ರಾಜ್ಯಗಳಲ್ಲಿ ಸದ್ದು ಮಾಡುತ್ತಿರುವ ಪೆಂಡ್ರಾವ್ ಸಿಡಿ ಪ್ರಕರಣ ಪ್ರಜ್ವಲ್ ರೇವಣ್ಣ ಕೇಸ್ ಬೆನ್ನಲ್ಲೇ ಮತ್ತೊಬ್ಬ ರಾಜಕೀಯ ವ್ಯಕ್ತಿಯ ಸಿಡಿ ಬಿಡುಗಡೆ ಸಾಧ್ಯತೆ ಅತಿ ಶೀಘ್ರದಲ್ಲೇ ಅಷ್ಟೇ ಸಿಡಿ ಬಿಡುಗಡೆ ಎಂದ ಮಾಜಿ ಶಸಿಕ ಆನಂದ್ ನ್ಯಾಮಗೌಡ ಮಾಜಿ ಸಿಎಂ ಸಿಡಿ ಬಿಡುಗಡೆ ಪ್ರತಿಭಟನೆಯಲ್ಲಿ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದಾರೆ ಆನಂದ್ ನ್ಯಾಮಗೌಡ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಅವರ ಅಶ್ಲೀಲ ಸಿಡಿ ಹೊರಗೆ ಬರೋದಿದೆ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಈ ಕುರಿತಾದ ಬ್ರೇಕಿಂಗ್ ಎಲ್ಲಿದೆ ನೋಡಿ ಬಿಜೆಪಿ ಮಾಜಿ ಸಿಎಂ ಒಬ್ಬರ ಅಶ್ಲೀಲ ವಿಡಿಯೋ ಒಂದು ಶೀಘ್ರದಲ್ಲಿಯೇ ಬಿಡುಗಡೆಯಾಗಲಿದೆ ಎಂದು ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಬಾಂಬ್ ಸಿಡಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ ಪರವಾಗಿ ಬಾಗಲಕೋಟೆಯ ಜಿಲ್ಲೆಯ ಜಮಖಂಡಿ ಪಟ್ಟಣದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ತಿಳಿಸಿದರು ಇದು ಕೇವಲ ಆರಂಭ ಇದು ಕೇವಲ ಆರಂಭ ಇನ್ನೇನಾದ್ರು ಮುಂದುವರೆದ ಪ್ರತಿ ಗ್ರಾಮ ಗ್ರಾಮಗಳಲ್ಲಿ ಪ್ರತಿ ಓಣಿ ಓಣಿಗಳಲ್ಲಿ ಸಿದ್ದರಾಮಯ್ಯನವರ ಪರವಾಗಿ ಎಲ್ಲರೂ ಕೂಡ ಹೋರಾಟ ಮಾಡಬೇಕಾದಂತ ಸಂದರ್ಭ ನಿರ್ಮಾಣ ಆಗ್ತೈತಿ ಅಂತಕ್ಕಂಥ ಒಂದು ಮಾತನ್ನು ಅದಕ್ಕೆ ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ ಬಿಜೆಪಿ ನಾಯಕರಿಗೆ ಮತ್ತು ಜೆ ಡಿ ಎಸ್ ನಾಯಕರಿಗೆ ನೀವು ನಿಜವಾಗ್ಲು ಅಧಿಕಾರಿ ಬರಬೇಕನ್ನುವಂತ ಆಶಯ ಹೊಂದಿದ್ರ ಯಾವ ರೀತಿ ನಮ್ಮ ಕಾಂಗ್ರೆಸ್ ಸರ್ಕಾರ ಜನಪರ ಜನಪರವಾಗಿರುವಂತ ಕಾರ್ಯಕ್ರಮ ನೀವು ಕೂಡ ಕೆಲಸ ಮಾಡಿ ನೀವು ಅಂತ ಕೆಲಸ ಮಾಡ್ರಿ ಜನ ನಿಮ್ಮನ್ನು ಮೆಸ್ತಾರ ಆದ್ರೆ ಸುಳ್ಳು ಆರೋಪಗಳನ್ನು ಮಾಡುವಂತ ಕೆಲಸ ಬೇಡಿ ಇವತ್ತಿಷ್ಟು ಜನ ನೀವು ಕೂಡಿರಿ ನಾನ್ ನಿಮ್ಗೆ ಒಂದು ಪ್ರಶ್ನೆ ಮಾಡ್ತೀನಿ ಸಿದ್ದರಾಮಯ್ಯನವರು ಧರ್ಮ ಪತ್ನಿ ನೀವು ಯಾರೊಬ್ರು ನೋಡಿದಿರಿ ಯಾರೊಬ್ರು ನೋಡಿದಿರಿ ಆ ಪಾಪ ತಾಯಿ ಮುಖ್ಯಮಂತ್ರಿ ಧರ್ಮ ಆದ್ರೂ ಕೂಡ ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ಎಂದೂ ಕೂಡ ಭಾಗವಹಿಸಿಲ್ಲ ತಾನು ಅಥವಾ ತನ್ನ ಹೇಳಿ ಮನೆಯವರ ತನ್ನ ಕರ್ತವ್ಯಗಳನ್ನ ನಿರ್ವಹಣೆ ಮಾಡ್ತಾ ಇರುವಂತ ಆ ತಾಯಿ ಅಂತ ತಾಯಿ ವಿರುದ್ಧ ನೀವು ಆರೋಪ ಮಾಡ್ತೀರಿ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಆಯ್ತು ಇಲ್ಲ ಅಂತ ಪ್ರಶ್ನೆ ಮಾಡಬೇಕಾಗ್ತೇನೆ ನಿಮ್ಮ ಯಡಿಯೂರಪ್ಪನವರಲ್ಲಿ ಚಕ್ರ ಮುಖಾಂತರ ಲಂಚ ಪಡ್ಕೊಂಡಿಲ್ಲ ನಮ್ಮ ನಾಯಕರು ನಿಮ್ಮವರನ್ನು ಭ್ರಷ್ಟಾಚಾರ ಮಾಡಿಲ್ಲ ನಮ್ಮ ನಾಯಕರು ಇವತ್ತು ಬಿಜೆಪಿಯವ್ರಿಗೆ ಏನು ನೈತಿಕತೆ ಅದ ರೀ ಇವತ್ತು ಜೆಡಿಎಸ್ ಏನು ನೈತಿಕತೆ ಯಡಿಯೂರಪ್ಪ ಅವರು ಲಂಚ ಪಡ್ಕೊಂಡು ಜೈಲಿಗೆ ಹೋಗಿರ್ತಕ್ಕಂಥ ಘಟನೆಗಳನ್ನ ನಾವು ನೋಡಿದೀವಿ ನೋಡಿದ್ದೇವೆ ಕುಮಾರಸ್ವಾಮಿ ಅವರು ಆ ಗಣಿಗಾರಿಕೆಯನ್ನು ಅವಮತಿಯನ್ನು ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಕೇಳಿದೀವಿ ಇವತ್ತು ಅನೇಕ ಜನ ಬಿಜೆಪಿ ಮತ್ತು ಜೆ ಡಿ ಎಸ್ ಶಾಸಕರುಗಳು ತಮ್ಮ ಅಧಿಕಾರದ ಅವಧಿಯಲ್ಲಿ ಹಲವಾರು ಆಗಮಗಳನ್ನು ಮಾಡಿದ್ದಾರೆ ಎಷ್ಟೋ ಜನರು ಸಿಡಿಗಳನ್ನ ನೀವು ನೋಡಿದೀರಿ ನೋಡಿರಿಂದ್ರೆ ಸಿಡಿಗಳು ನೋಡಿರಲ್ಲ ಇವತ್ತೊಂದು ಹೊಸ ಸುದ್ದಿ ಬಂದೈತೆ ನೀವು ನೋಡಿ ನೀವು ಕೇಳಿರಿಲ್ಲ ಗೊತ್ತಿಲ್ಲ ಇವತ್ತ ಸುದ್ದಿ ಅದೇನಪ್ಪ ಅಂತಂದ್ರ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅವನ ಅಶ್ಲೀಲ ಸಿಡಿ ಹೊರಬರು ಅಂತ ಹೇಳಿ ಸುದ್ದಿ ಆ ಅಶ್ಲೀಲ ಸೀಡಿ ಮತ್ತೆ ಭಾರತೀಯ ಜನತಾ ಪಕ್ಷದವನೇ ಭಾರತೀಯ ಜನತಾ ಪಕ್ಷದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ವ್ಯಕ್ತಿದು ಅಶ್ಲೀಲ ಅತಿ ಶೀಘ್ರದಲ್ಲಿ ಬಿಡುಗಡೆ ಆಗ್ತೈತಿ ಅಂತ ಹೇಳಿ ಇವತ್ತು ಸುದ್ದಿ ಕೇಳಿ ನಾವು ಇಂಥವ್ರು ನಮ್ಮ ಸ್ವಚ್ಛವಾದಂತ ಆಡಳಿತ ಇರ್ತಕ್ಕಂಥ ಸ್ವಚ್ಛವಾದಂತ ಮನಸ್ಸನ್ನು ಇಟ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯವ್ರ ವಿರುದ್ಧ ನೀವೇನಾದ್ರು ಆರೋಪ ಮಾಡ್ಲಿಕ್ಕೆ ಕೊಟ್ರ ಆಕಾಶದ ಕಡೆ ಮುಖ ಮಾಡಿ ಉಗಿಂಗ್ ಆಗ್ತೈತಿ ಮೊದಲ ನೀವು ಸ್ವಚ್ಛ ಆಗ್ರಿ ಅಂತಕ್ಕಂಥ